ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಮೇ 14ನೇ ತಾರೀಕು ಗುರು ತಮ್ಮ ರಾಶಿಯನ್ನ ಬದಲಾವಣೆ ಮಾಡಿಕೊಂಡ್ರು. ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮಿಥುನ ರಾಶಿಯಲ್ಲೇ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದರೆ ಇದೇ 2025 ಅಕ್ಟೋಬರ್ 18ನೇ ತಾರೀಕು ಗುರು ಅತಿಚಾರ ಮಾರ್ಗವಾಗಿ, ಅಂದರೆ ಬಹು ಬೇಗನೆ, ಗುರು ಆಕ್ಚುಲಿ ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಇರಬೇಕು, ಆದರೆ ಅತಿಚಾರ ಮಾರ್ಗವಾಗಿ ಬಹು ಬೇಗನೆ ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ. ಅಲ್ಲೊಂದು ಸ್ವಲ್ಪ ದಿನ ಇದ್ದು ಒಕ್ಕರಿಯಾಗಿ ಮತ್ತೆ ಮಿಥುನ ರಾಶಿಗೆ ಹೋಗ್ತಾ ಇದ್ದಾರೆ. ಏನು 2025 ಅಕ್ಟೋಬರ್ 18ರಿಂದ ಗುರು ರಾಶಿ ಬದಲಾವಣೆ ಆಗ್ತಾ ಇದೆ. ಈ ರಾಶಿ ಬದಲಾವಣೆಯಿಂದ ಸಿಂಹ ರಾಶಿಯವರಿಗೆ ಏನಾದರೂ ಪಾಸಿಟಿವ್ ಇದೆಯಾ ಅಥವಾ ನೆಗೆಟಿವಿಟಿ ಇದೆಯಾ ಅಂತಕ್ಕಂಥದ್ದನ್ನ ಈ ವಿಡಿಯೋದ್ರ ಮುಖಾಂತರ ತಿಳಿಸ್ತಾ ಹೋಗ್ತಾನೆ ಸ್ನೇಹಿತರೆ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಕೊನೆಯವರೆಗೂ ನೋಡಿದ್ರೆ ಅರ್ಥ ಆಗುತ್ತೆ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಎದುರಿಸೋ ಉದ್ದೇಶದಿಂದ ನಾನು ಹೇಳ್ತಾ ಇಲ್ಲ, ಎದುರಿಸಬೇಕು ಅಂತಕ್ಕಂತಹ ಒಂದು ಭಾವನೆ ಇಲ್ಲ. ಯಾಕೆಂತಂದ್ರೆ ಇದನ್ನ ನೋಡ್ಕೊಂಡ್ಬಿಟ್ಟು ಮುನ್ನೆಚ್ಚರಿಕೆ ತಗೋಬೇಕು ಅಂತಕ್ಕಂತಹ ಒಂದು ಮಾಹಿತಿ ಇದಾಗಿರುತ್ತೆ. ನೋಡಿ, ಗುರುವಿನ ಪ್ರವೇಶ 12ನೇ ಮನೆಗೆ ಬರ್ತಾ ಇದೆ. ಗುರು ನಿಮಗೆ 12ನೇ ಮನೆಗೆ ಬಂದು ಕುತ್ಕೊಂತಾ ಇದ್ದಾರೆ. ಇಷ್ಟು ದಿನ ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ರು. ಅದು ಅಲ್ಲದೆ ನಿಮಗೆ ಸಿಂಹ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಶನಿಯ ಸಂಚಾರ ನಡೀತಾ ಇದೆ. ಅಷ್ಟಮ ಶನಿ ಅಷ್ಟೊಂದು ಒಳ್ಳೆಯದಲ್ಲ ಸ್ನೇಹಿತರೆ. ನಂದು ಕೂಡ ಸಿಂಹರಾಶಿ, ಮಘ ನಕ್ಷತ್ರ. ಸೊ ಇದು ನನಗೂ ಕೂಡ ಅನ್ವಯ ಆಗುತ್ತೆ. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಯಾವಾಗ ಶನಿ ಅಷ್ಟಮ ಸ್ಥಾನಕ್ಕೆ ಬಂದರೋ ಆಗಲೇ ನಿಮಗೆ ಉದ್ಯೋಗದಲ್ಲಿ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ, ಕೌಟುಂಬಿಕ ವಿಚಾರದಲ್ಲಿ ಸಾಕಷ್ಟು ತೊಂದರೆಗಳನ್ನ, ಹಿನ್ನಡೆಗಳನ್ನ ಅನುಭವಿಸ್ತಾ ಇದ್ದೀರಾ. ಆಮೇಲೆ ಸ್ವಲ್ಪ ಭಯ ವಾತಾವರಣ ಇದೆಲ್ಲನೂ ಕೂಡ ನೀವು ನೋಡ್ತಾ ಇದ್ದೀರಾ. ಯಾಕಂದ್ರೆ ಶನಿ ಅಷ್ಟಮ ಸ್ಥಾನದಲ್ಲಿ ಕುತ್ಕೊಂಡು ದಶಮ ದೃಷ್ಟಿಯಿಂದ ಪಂಚಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಪಂಚಮ ಸ್ಥಾನ ಅಂದ್ರೆ ಬುದ್ಧಿ ಕೌಶಲ್ಯ, ನಮ್ಮ ಬುದ್ಧಿ ಯಾವ ತರ ಕೆಲಸ ಮಾಡ್ತಾ ಇದೆ, ಸರಿಯಾದ ಸ್ಟೆಪ್ ಆಗ್ತಾ ಇದೀವಾ ಅಥವಾ ರಾಂಗ್ ಸ್ಟೆಪ್ ಏನಾದರೂ ಆಗ್ತಾ ಇದೀವಾ, ಏನಾದ್ರು ತಪ್ಪುಗಳನ್ನ ಮಾಡೋ ಥರ ಏನಾದರೂ ಅಲ್ಲಿ ಆಗ್ತಾ ಇದೆಯಾ. ಒಂದೊಂದ್ಸಲ ನಾವೇನು ಅಂದ್ಕೊಂಡಿರೋದಿಲ್ಲ, ನಾವಲ್ಲಿ ತಪ್ಪು ಮಾಡ್ಬೇಕಂತ ಮಾಡೋದಿಲ್ಲ, ಅಲ್ಲಿ ಏನಾದರೂ ಒಂದು ಹೋಗಿ ತಪ್ಪಾಗ್ಬಿಡುತ್ತೆ, ಅದು ನಮ್ಮ ಮೇಲೆ ಬಂದ್ಬಿಡುತ್ತೆ, ಆ ಥರ ಇರುತ್ತೆ. ಸೊ ಆ ಥರ ಏನಾದರೂ ಆಗ್ತಾ ಇದೆಯಾ ಅಂತಕ್ಕಂಥದ್ದು ಇದೆಲ್ಲ ಶನಿಯ ಒಂದು ಪಂಚಮ ದೃಷ್ಟಿ, ಏನು ಪಂಚಮ ಸ್ಥಾನದ ಮೇಲೆ ದೃಷ್ಟಿ ಆಗ್ತಾ ಇರೋದ್ರಿಂದ ಈ ಥರ ಇರುತ್ತೆ. ಆದರೆ ಇಷ್ಟು ದಿನ ಏನಾಯ್ತು, ಲಾಭಸ್ಥಾನದಲ್ಲಿ ಗುರು ಕೂತ್ಕೊಂಡು ಅವರು ಕೂಡ ಪಂಚಮ ಸ್ಥಾನವನ್ನು ನೋಡ್ತಾ ಇದ್ರು. ಸೊ ಇದರಿಂದ ನಮಗೆ ಸಿಂಹರಾಶಿಯವರಿಗೆ ಆದಷ್ಟು ನಮಗೆ ನೆಗೆಟಿವಿಟಿ ಅನ್ನೋದು ನಮಗೆ ಕಾಣಿಸ್ತಾ ಇರಲಿಲ್ಲ. ಆದರೆ ಇನ್ನು ಮುಂದಕ್ಕೆ 12ನೇ ಮನೆಗೆ ಪ್ರವೇಶ ಆಗ್ತಾ ಇದೆ. ಗುರುವಿನ ಪ್ರವೇಶ 12ನೇ ಮನೆಗೆ ಆಗ್ತಾ ಇರೋದ್ರಿಂದ ಪಂಚಮ ಸ್ಥಾನದ ಮೇಲೆ ಯಾವ ಗ್ರಹದ ದೃಷ್ಟಿ ಮಾತ್ರ ಬೀಳುತ್ತೆ? ಶನಿಯ ದೃಷ್ಟಿ ಬೀಳುತ್ತೆ. ಗುರುವಿನ ದೃಷ್ಟಿ ಹೊರಟೋಗ್ಬಿಡುತ್ತೆ. ಯಾಕಂದ್ರೆ ನೆಕ್ಸ್ಟ್ ಮನೆಗೆ ಬರ್ತಾ ಇದ್ದಾರೆ. ಸೊ 6ನೇ ಮನೆ ನೋಡ್ತಾರೆ ಅವರು.
ನೋಡಿ, ಈಗ ನಿಮಗೆ ಸಿಂಹರಾಶಿಯವರಿಗೆ ಸಾಕಷ್ಟು ತೊಂದರೆಗಳು, ಅಪವಾದ, ಮತ್ತು ಆಮೇಲೆ ಆರೋಗ್ಯದಲ್ಲಿ ಖರ್ಚುಗಳು ಹೆಚ್ಚಾಗ್ತಕ್ಕಂಥದ್ದು, ಆರೋಗ್ಯದ ವಿಚಾರದಲ್ಲಿ ಏನಾದರೂ ಅನಾರೋಗ್ಯ ಪಾಲಾಗ್ಬಿಟ್ಟು ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಕೌಟುಂಬಿಕ ವಿಚಾರದಲ್ಲಿ ಸಮಸ್ಯೆಗಳು, ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು, ಬೇಡದೇ ಇರೋ ಒಂದು ವಿಚಾರಕ್ಕೆ ಮೂಗು ತೋರಿಸ್ಬಿಟ್ಟು ಅಲ್ಲಿ ನಮಗೆ ಕಷ್ಟಗಳನ್ನು ನಾವೇ ತಂದ್ಕೊಳ್ತಕ್ಕಂತಹ ಸಾಧ್ಯತೆ, ಇನ್ವೆಸ್ಟ್ಮೆಂಟ್ ಮಾಡೋದು, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡೋದು, ಅಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಆಮೇಲೆ ಶನಿಯ ದೃಷ್ಟಿ ದಶಮ ಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ, ಇಷ್ಟು ದಿನ ಗುರು ದೃಷ್ಟಿ ಇತ್ತು, ಓಕೆ, ಇನ್ಮೇಲೆ ಶನಿಯ ದೃಷ್ಟಿ ದಶಮ ಸ್ಥಾನದ ಮೇಲೆ ಬೀಳ್ತಾ ಇರೋದ್ರಿಂದ ಇನ್ನು ಮುಂದಕ್ಕೆ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ದೈಹಿಕ ಶ್ರಮ ಜಾಸ್ತಿ ಆಗ್ತಕ್ಕಂಥದ್ದು, ಬಾಡಿ ಪೇನ್ಸ್, ಯಾವಾಗಲೂ ಮಲ್ಕೋಬೇಕು ಅಂತ ಅನಿಸ್ತಕ್ಕಂಥದ್ದು, ಮತ್ತು ಆಮೇಲೆ ಹೊಟ್ಟೆ ನೋವಿನ ಸಮಸ್ಯೆಗಳು, ಅಜೀರ್ಣತೆ, ಸೊ ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥದ್ದು, ಈ ಥರ, ಮತ್ತು ಬ್ಯಾಕ್ ಪೇನ್ಸ್ ಹೆಚ್ಚಾಗಿ ಬರ್ತಕ್ಕಂಥದ್ದು, ಈ ತರಹದ ಸಿಚುಯೇಷನ್ ಸಿಂಹ ರಾಶಿಯವರಿಗೆ ಕಾದಿದೆ. ಸ್ವಲ್ಪ ಹುಷಾರಾಗಿ ಇರಬೇಕು. ಬೇಡದೇ ಇರುವ ವಿಚಾರಕ್ಕೆ ಯಾವುದೇ ಕಾರಣಕ್ಕೂ ನೀವು ಹೋಗಲೇಬಾರದು. ಈ ಸಮಯದಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ತಗೊಂಡ್ರೆ ಮಾತ್ರ ಉಪಯುಕ್ತಕರವಾಗಿರುತ್ತೆ. ಆಮೇಲೆ ನೋಡಿ, ನಿಮ್ಮ ದಶಾಭುಕ್ತಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ದಶಾಭುಕ್ತಿ ಯಾವತ್ತು ನಡೀತಾ ಇದೆ ಅದು ತುಂಬಾ ಮುಖ್ಯ. ದಶಾಭುಕ್ತಿ ಚೆನ್ನಾಗಿಲ್ಲ, ಮತ್ತೆ ಗೋಚಾರದಲ್ಲಿ ಗುರುಬಲ ಇಲ್ಲ, ಶನಿ ಬಲ ಇಲ್ಲ, ಸೊ ತುಂಬಾ ಸಾಕಷ್ಟು ನೋವನ್ನು ಪಡಬೇಕಾಗಿರೋ ಪರಿಸ್ಥಿತಿ ಸಿಂಹ ರಾಶಿಯವರಿಗೆ ಕಾದಿದೆ. ಸಿಂಹ ರಾಶಿಯವರು ಸ್ವಲ್ಪ ಸಾಕಷ್ಟು ಎಚ್ಚರಿಕೆಯನ್ನು ತಗೋಬೇಕಾಗುತ್ತೆ. ಎಸ್ಪೆಷಲಿ ಈ ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಮತ್ತೆ ಕೌಟುಂಬಿಕ ಸಮಸ್ಯೆಗಳು, ಗಂಡ ಹೆಂಡತಿಯರ ಮಧ್ಯೆ ಅನ್ಯೋನ್ಯತೆ ಕಡಿಮೆ ಆಗಿ ಸಪರೇಷನ್ ಆಗ್ತಕ್ಕಂಥದ್ದು, ಆಮೇಲೆ ಅಪವಾದಗಳನ್ನು ಹೊರಿಸ್ತಕ್ಕಂಥದ್ದು ನಿಮ್ಮ ಮೇಲೆ, ನೀವು ತಪ್ಪೇ ಮಾಡಿರೋದಿಲ್ಲ, ಅಪವಾದಗಳು ನಿಮ್ಮ ಮೇಲೆ ಬರ್ತಕ್ಕಂಥದ್ದು, ಆಮೇಲೆ ಹಣಕಾಸಿನ ಮುಗ್ಗಟ್ಟುಗಳು ಎದುರಾಗ್ತಕ್ಕಂಥದ್ದು, ಸಾಕಷ್ಟು ಹಲವಾರು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಸಿಂಹ ರಾಶಿಯವರ ಮೇಲೆ ಬೀಳ್ತಾ ಇರೋದ್ರಿಂದ ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾಗಿರೋ ಒಂದು ಸಮಯ ಇದಾಗಿರುತ್ತೆ. ನೋಡಿ, ಸಿಂಹರಾಶಿಯವರು ಈಗ ಇದು ಎಲ್ಲ ಈಗ ಈಗ ಇಷ್ಟೊತ್ತಂತ ಹೇಳಿದೆ ಈ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ಒಂದೇ ಥರ ಇರೋದಿಲ್ಲ. ದಶಾಭುಕ್ತಿ ಒಂದ್ಸಲ ನೋಡ್ಕೊಳ್ಳಿ. ಆಮೇಲೆ ಶನಿ ಎಷ್ಟು ಅಷ್ಟಕರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ಅದನ್ನು ಕೂಡ ನೋಡ್ಕೋಬೇಕು. ಈಗ ನಿಮ್ಮ ಮೀನರಾಶಿಯಲ್ಲಿ ಅಷ್ಟಮ ಶನಿ ನಡೀತಾ ಇದೆ. ಶನಿ ಅಲ್ಲಿ ಏನಾದರೂ 0, 1, 2 ಏನಾದರೂ ಅಷ್ಟಕರ್ಗ ಬಿಂದುಗಳನ್ನು ಕೊಟ್ಟಿದ್ರೆ ಖಂಡಿತ ನಿಮಗೆ ತೊಂದರೆಗಳು ಹೆಚ್ಚಾಗಿ ಇರುತ್ತೆ. ಅದೇನೊಂದು 4, 5, 6 ಕೊಟ್ಟಿದ್ರೆ ತೊಂದರೆಗಳು ಬಂದ್ರೂ ಕೂಡ ಅದರಿಂದ ಹೊರಗಡೆ ಬರ್ತೀರಾ ಅಂತಾನೆ ಅರ್ಥ ಸ್ನೇಹಿತರೆ. ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆಯದು. ಇಲ್ಲ ಅಂದರೆ ಸಿಂಹರಾಶಿಯವರಿಗೆ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಈ ಸಿಂಹರಾಶಿಯವರು ಪ್ರತಿನಿತ್ಯ ನೋಡಿ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರವನ್ನು ಪಠನೆ ಮಾಡ್ಕೊಳ್ಳಿ. ಬೆಳಗ್ಗೆ 108 ಸಲ, ಸಾಯಂಕಾಲ 108 ಸಲ.
ಈಶ್ವರನ ಧ್ಯಾನ, ಈಶ್ವರನಿಗೆ ಜಾಸ್ತಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು 1008 ಬಾರಿ ಪ್ರತಿನಿತ್ಯ ಪ್ರದೋಷ ಕಾಲದಲ್ಲಿ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ರುದ್ರಾಭಿಷೇಕಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಹತ್ತಿರದ ಶಿವಾಲಯಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಧ್ಯಾನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲದೇ ಇರ್ತಕ್ಕಂತಹ ಬೇಡದೇ ಇರೋ ಒಂದು ವಿಷಯಕ್ಕೆ ಮೂಗು ತೋರಿಸೋದಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.